ಯಾರೂ ಕೂಡ ದಯವಿಟ್ಟು ಈ ರೀತಿಯಾದಂಥ ಪ್ರಾಡಕ್ಟ್ಸ್ನ ನೋಡಿ ಬುಕ್ಕೇ ಮಾಡಿಬಿಡಿ. ನೋಡಿ, ಇಲ್ಲೆಲ್ಲ ಡ್ಯಾಮೇಜ್ ಆಗಿದೆ, ಕಂಪ್ಲೀಟ್ ಡ್ಯಾಮೇಜ್ಡ್. ಇದೇ ಪ್ರಾಡಕ್ಟ್ನ ನಾನು ಆನ್ಲೈನಲ್ಲಿ ನೋಡಿದಾಗ ಈ ಥರ ತೋರಿಸುತ್ತೆ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಕ್ವಾಲಿಟಿಯಾಗಿ ತೋರಿಸ್ತಾ ಇದ್ದಾರೆ ಅಂತಂದರೆ, ಈ ಇಮೇಜಸ್ಗಳನ್ನ ನೋಡಿದ್ರೆ ಕ್ಲೀನಾಗಿ ಮೋಸ ಹೋಗ್ಬಿಡ್ಬೋದು ಯಾರು ಬೇಕಾದರೂ. ಎರಡೂ ಅಜಗಜಾಂತರ ವ್ಯತ್ಯಾಸ ಇದೆ. ಟೋಟಲ್ ಅಟ್ಟರ್ ವೇಸ್ಟ್ ಪ್ರಾಡಕ್ಟು. ಇವರು ಯಾವುದೋ ಒಂದು ಪ್ರಾಡಕ್ಟ್ನ ಆನ್ಲೈನಲ್ಲಿ ಶೋಕೇಸ್ ಮಾಡಿ ನಮ್ಮನ್ನು ಮಕ್ಕರ್ ಮಾಡ್ತಾರೆ ಅಂತಾರಲ್ಲ, ಈ ಥರ ಪ್ರಾಡಕ್ಟ್ಗಳು ಅಮೆಝಾನಿಂದ. ಓ, ಯಾವುದೋ ಪಾರ್ಸಲ್ ಬಂದಿದೆ. Hello everyone, welcome back to Nandini Akarsh daily vlogs. ಮತ್ತೊಂದು ಹೊಸ ವಿಡಿಯೋಗೆ ನಿಮಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ. ಇವತ್ತು ನಾನೊಂದು ಹೊಸ ಪ್ರಾಡಕ್ಟ್ನ ಅನ್ವೀಲ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಸೊ ಟೋಟಲ್ ಹೆಚ್ಚು ಕಡಿಮೆ 30ರಿಂದ 40 ಪ್ರಾಡಕ್ಟ್ಸ್ನ ನಾನು ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟ್ ಮತ್ತು ಮೀಶೋ ಈ ರೀತಿ ಸುಮಾರು ಇ ಕಾಮರ್ಸ್ ವೆಬ್ಸೈಟ್ನ ಥ್ರೂ ನಾನು ಬುಕ್ ಮಾಡಿದ್ದೆ. ಸೊ ಇದು ಮೋಸ್ಟ್ ಪ್ರಾಬ್ಲಿ ಒಂದು 30ನೇ ಪ್ರಾಡಕ್ಟ್ ಏನೋ ಇರ್ಬೋದು. ಈ ಥರ ಡೈಲಿ ಒಂದೊಂದು ಪ್ರಾಡಕ್ಟ್ನ ಅನ್ವೀಲ್ ಮಾಡ್ತಾನೆ ಇದ್ದೀರಿ. ಆ್ಯಂಡ್ ನೀವು ಕೂಡ ವಿಡಿಯೋನ ನೋಡ್ತಿದ್ರ ಜೆನ್ಯೂನ್ ಪ್ರಾಡಕ್ಟು ಹೇಗಿರುತ್ತೆ ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ಅಕಸ್ಮಾತ್ ನೀವೇನಾದ್ರು ಈ ರೀತಿ ಪ್ರಾಡಕ್ಟ್ಸ್ನ ತೊಗೋಬೇಕು ಅಂತಂದರೆ it helps you a lot. And ಈ ವಿಡಿಯೋದಲ್ಲಿ ಮೋಸ್ಟ್ಲಿ ನಾನು ಟೀಪಾಯ್ ಬುಕ್ ಮಾಡಿದ್ದೆ ಲಿವಿಂಗ್ ರೂಮ್ಗೆ. I think ಅದೇ ಅನಿಸುತ್ತೆ, ಯಾಕೆಂದರೆ ಕಬ್ಬಣ ಇದೆ. ಸೊ ಹಾಗಾಗಿ ನನಗನ್ಸಿದ್ದು ಅನ್ಬಾಕ್ಸ್ ಮಾಡೋಣ ಬನ್ನಿ. ತುಂಬ ವರ್ಸ್ಟ್ ಕ್ವಾಲಿಟಿಯಲ್ಲಿ ಪ್ಯಾಕಿಂಗ್ ಮಾಡಿಕೊಟ್ಟಿದ್ದಾರೆ. ಪ್ಯಾಕಿಂಗ್ ಕ್ವಾಲಿಟಿ ಮಾತ್ರ ತುಂಬ ವರ್ಸ್ಟ್, ಮಾತೇ ಆಡೋಂಗಿಲ್ಲ. ಪ್ಯಾಕಿಂಗ್ ಕ್ವಾಲಿಟಿ ಇದೆಯಲ್ಲ, ಅಟ್ಟರ್ ವೇಸ್ಟು. ಜೆನ್ಯೂನಾಗಿ ರಿವ್ಯೂ ಮಾಡ್ತಾಯಿದ್ದೀನಿ ನೋಡಿ. ಇದು ಸ್ಕ್ರ್ಯಾಚ್ ಆಗಿ ಹಾಳಾಗತ್ತೆ, ಅಟ್ಲೀಸ್ಟ್ ಅದು ಕೂಡ ಅಷ್ಟು ಕಾಮನ್ ಸೆನ್ಸು ಇಲ್ದಲೇ ನಮಗೆ ಈ ಪ್ರಾಡಕ್ಟ್ನ ಕಳಿಸಿದ್ದಾರೆ ಅವರು. ಇದನ್ನು ಆಚೆ ತೆಗಿಬೇಕು. ಸೊ ಇದು ಎರಡಕ್ಕೂ ಒಂದೊಂದು ಟ್ಯಾಗ್ಸ್ ಹಾಕಿದ್ದಾರೆ. ಟ್ಯಾಗ್ಸ್ನ ಕಟ್ ಮಾಡ್ತಾ ಇದ್ದೀನಿ ಇವಾಗ ನಾನು. ನೋಡಿ, ಒಂದಂತೂ ಆಚೆ ಬಂತು. ಎಷ್ಟೋ ಜನ ಇದ್ರ ಬಗ್ಗೆ ರಿವ್ಯೂ ಮಾಡಿದರು ಕರೆಕ್ಟಾಗಿ ಕೂರಲ್ಲ ಅಂತ. ಅದೇ ರೀತಿ ಇದು ಕರೆಕ್ಟಾಗಿ ಕೂರಲ್ಲ, ಅನ್ಸರ್ಟೈನ್. ನೋಡಿ, ಅನ್ಸರ್ಟೈನ್ ಅಂತ ಅನಿಸ್ತಾ ಇದೆ. ಒಂದ್ಸಲ ಔಟ್ಲುಕ್ಕು ಹೆಂಗಿದೆ ನೋಡುವ, ಓಪನ್ ಮಾಡಿ. ಆಲ್ರೆಡಿ ಬ್ರೇಕ್ ಆಗಿದೆ, ಬ್ರೇಕ್ ಆಗಿದೆ. ನಾನು ಆವಾಗಲೇ ನಿಮ್ಗೆ ಹೇಳಿದೆ ಪ್ಯಾಕಿಂಗ್ ಕ್ವಾಲಿಟಿ ಅಷ್ಟು ಚೆನ್ನಾಗಿ ಬರಲ್ಲ ಅಂತ ತುಂಬ ಜನ ರಿವ್ಯೂ ಮಾಡಿದ್ದಾರೆ. ಸೇಮ್ ಅದೇ ರೀತಿ ಪ್ಯಾಕಿಂಗ್ ಕ್ವಾಲಿಟಿ ಅಂತೂ ತುಂಬ ವರ್ಸ್ಟಾಗಿದೆ. ಯಾರೂ ಕೂಡ ದಯವಿಟ್ಟು ಈ ರೀತಿಯಾದಂಥ ಪ್ರಾಡಕ್ಟ್ಸ್ನ ನೋಡಿ ಬುಕ್ಕೇ ಮಾಡಿಬಿಡಿ. ನೋಡಿ, ಇಲ್ಲೆಲ್ಲ ಡ್ಯಾಮೇಜ್ ಆಗಿದೆ, ಕಂಪ್ಲೀಟ್ ಡ್ಯಾಮೇಜ್ಡ್, ಕಂಪ್ಲೀಟಾಗಿ ಇಲ್ಲೆಲ್ಲ ಬ್ರೇಕ್ ಆಗಿದೆ ನೋಡಿ.
ಕಂಪ್ಲೀಟ್ ಡ್ಯಾಮೇಜ್ಡ್ ನೋಡಿ. Wood no, I think zero rating, totally utter waste product. ಈ ಪ್ರಾಡಕ್ಟ್ ಬಗ್ಗೆ ನಾನು ಏನೂ ಮಾತಾಡೋಕ್ಕೆ ಇಷ್ಟಪಡಲ್ಲ. ಈ ಪ್ರಾಡಕ್ಟ್ನ ದಯವಿಟ್ಟು ಯಾರೂ ಪರ್ಚೇಸ್ ಮಾಡಬೇಡಿ, ಯಾರೂ ತೊಗೊಳ್ಬೇಡಿ, ಸುಮ್ಮನೆ ದುಡ್ಡು ವೇಸ್ಟು. ನೋಡಿ, I think ನಾವು ಕೊಟ್ಟಿರೋ ಅಮೌಂಟು ಟೋಟಲ್ ಇದ್ರ ಕಾಸ್ಟ್ ಬಂದುಬಿಟ್ಟು ಹೆಚ್ಚು ಕಡಿಮೆ 4,500 ಏನೋ 5,000 ಇರಬೇಕು. ಇದ್ರ ಮೇಲೆ ಮೆನ್ಷನ್ ಆಗಿಲ್ಲ. ಅಟ್ಟರ್ ವೇಸ್ಟ್. ದಯವಿಟ್ಟು ಯಾರು ಪ್ರಾಡಕ್ಟ್ನ ಬುಕ್ ಮಾಡಿಬಿಡಿ. ಈ ಥರ ಕ್ವಾಲಿಟಿಯಲ್ಲಿ ಪ್ರಾಡಕ್ಟ್ ಬಂತು ಅಂತಂದರೆ ಬಂದಾಗಿಂದ ಒಂದು ವಿಡಿಯೋ ಮಾಡಿಬಿಟ್ಟು ಇದನ್ನು ಹಾಗೆ ವಾಪಸ್ ಕಳಿಸ್ಬಿಡಿ ಅಂತ ಹೇಳ್ತೀನಿ. ಸದ್ಯಕ್ಕೆ ಇದ್ರ ಬಗ್ಗೆ ಏನೂ ಮಾತಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಯಾಕೆಂದರೆ 4,500 ಪ್ರಾಡಕ್ಟ್ ಕೊಟ್ಟು ಬುಕ್ ಮಾಡಿಬಿಟ್ಟು ಈ ಥರ ತಗಡು ಪ್ರಾಡಕ್ಟ್ನ ಕಳಿಸ್ಕೊಟ್ಟಿದ್ದಾರೆ. ಮೆಟೀರಿಯಲ್ ನೋಡಿ ಹೆಂಗಿದೆ, ಪ್ಲೈವುಡ್ ಮೆಟೀರಿಯಲ್ಲು ಎಲ್ಲ ಡ್ಯಾಮೇಜ್ ಆಗಿಬಿಟ್ಟಿದೆ. ಆ್ಯಂಡ್ ಇದು ಮೋರ್ ಓವರ್ ಇದೇನಿದೆಯಲ್ಲ, ಇದು ಡಬ್ಬಾ ಥರ ಫಿನಿಶಿಂಗ್ ಇದೆ ನೋಡಿ. Very worst condition. ಈ ಥರ ಸೆಲ್ಲರ್ಸ್ ಯಾರಿದ್ದಾರೆ, ಈ ಸೆಲ್ಲರ್ಸ್ಗೆ they are unfit to sell their products in Amazon. ದಯವಿಟ್ಟು ಈ ಥರ ಪ್ರಾಡಕ್ಟ್ ಸೆಲ್ ಮಾಡಿಬಿಡಿ. ಆ್ಯಂಡ್ ದಯವಿಟ್ಟು ಕಸ್ಟಮರ್ಸ್ನ ಅನ್ಸ್ಯಾಟಿಸ್ಫೈ ಮಾಡಿಬಿಡಿ. ಯಾಕೆಂದರೆ ನಾವು ಕೂಡ ಕಷ್ಟಪಟ್ಟು ದುಡ್ಡು ಪೇ ಮಾಡಿರ್ತೀವಿ. ಸೊ ಆ ದುಡ್ಡಿಗೆ ನ್ಯಾಯ ಒದಗಿಸಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟ್ ಟೈಮ್ ದಯವಿಟ್ಟು ಇಂಥ ಪ್ರಾಡಕ್ಟ್ ಕಳಿಸ್ಬಿಡಿ. ನಾನಂತೂ ಈ ಪ್ರಾಡಕ್ಟ್ ಬಗ್ಗೆ ಏನೂ ಮಾತಾಡಲ್ಲ, ನನಗೆ ಮಾತಾಡೋಕ್ಕೂ ಇಷ್ಟ ಇಲ್ಲ. ಯಾಕೆಂದರೆ ಇದನ್ನು ನಾವು ಆನ್ಲೈನಲ್ಲಿ ನೋಡಿದ ರೀತಿಯೇ ಬೇರೆ. ಆನ್ಲೈನಲ್ಲಿ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಇತ್ತು ಇದು ಅಂತ. ಇದೇ ಪ್ರಾಡಕ್ಟ್ನ ನಾನು ಆನ್ಲೈನಲ್ಲಿ ನೋಡಿದಾಗ ಈ ಥರ ತೋರಿಸುತ್ತೆ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಕ್ವಾಲಿಟಿಯಾಗಿ ತೋರಿಸ್ತಾ ಇದ್ದಾರೆ ಅಂತಂದರೆ, ಈ ಇಮೇಜಸ್ಗಳನ್ನ ನೋಡಿದ್ರೆ ಕ್ಲೀನಾಗಿ ಮೋಸ ಹೋಗ್ಬಿಡ್ಬೋದು ಯಾರು ಬೇಕಾದರೂ. ಈ ಇಮೇಜಸ್ಗಳನ್ನ ನೋಡಿದ್ರೆ ಅಷ್ಟು ಕ್ಲೀನಾಗಿ ತೋರಿಸ್ತಾ ಇದ್ದಾರೆ. ಸೊ ದಯವಿಟ್ಟು ನಾನು ಪ್ರಾಡಕ್ಟ್ ಬುಕ್ ಮಾಡಿರೋದು ಇದೇನೆ. ಈ ಶೈನಿಂಗ್ ಆಗಲಿ, ಈ ಪೇಂಟಿಂಗ್ ಏನಿದೆ ಇದೆಲ್ಲ ನಾರ್ಮಲ್ ಪೇಂಟಿಂಗ್. ಇದು ಬಂದ್ಬಿಟ್ಟು Asian Paints normal painting. But ಇಲ್ಲಿ ತೋರಿಸಿರೋದು dust proof, non dust. So ಅದು ಪೇಂಟಿಂಗು ಈ ಪೇಂಟಿಂಗು ತುಂಬ ವ್ಯತ್ಯಾಸ ಇದೆ, ಅಜಗಜಾಂತರ ಇದೆ. ನೋಡಿ ಯಾವ ಥರ ಇದೆ ಇಲ್ಲಿರೋ ಪ್ರಾಡಕ್ಟ್ ನೋಡಿ, ಆ್ಯಂಡ್ ಇಲ್ಲಿ ಬಂದಿರೋ ಪ್ರಾಡಕ್ಟ್ ನೋಡಿ ಹೇಗಿದೆ. ಎರಡೂ ಅಜಗಜಾಂತರ ವ್ಯತ್ಯಾಸ ಇದೆ. Total utter waste product. ಇವರು ಯಾವುದೋ ಒಂದು ಪ್ರಾಡಕ್ಟ್ನ ಆನ್ಲೈನಲ್ಲಿ ಶೋಕೇಸ್ ಮಾಡಿ ನಮ್ಮನ್ನು ಮಕ್ಕರ್ ಮಾಡ್ತಾರೆ ಅಂತಾರಲ್ಲ, ಈ ಥರ ಪ್ರಾಡಕ್ಟ್ಗಳು ಅಮೆಝಾನಿಂದ ಸಮ್ಟೈಮ್ಸ್ ಆಗುತ್ತೆ. ಇದಕ್ಕೆ ಕಾರಣ ಅಮೆಝಾನವರಲ್ಲ, ಅಮೆಝಾನಲ್ಲಿರುವಂತಹ ಸೆಲ್ಲರ್ಸು. ಸೊ ಈಗ ನಾನು ಈ ಪ್ರಾಡಕ್ಟ್ ಬಗ್ಗೆ ಕಂಪ್ಲೀಟ್ ನೆಗೆಟಿವ್ ರಿವ್ಯೂನೇ ಬರೆಯೋದು, ನೆಗೆಟಿವ್ ರಿವ್ಯೂನೇ ಬರೆದಾಕೋದು with photos and videos. Next ಅಂತೂ ಇದೇ ವಿಡಿಯೋನ ನಾನು ಅಮೆಝಾನಲ್ಲೂ ಅಪ್ಲೋಡ್ ಮಾಡ್ತೀನಿ. ಯಾರು ಲೈಫಲ್ಲಿ ಇನ್ನೊಂದು ಸಲ ತೊಗೊಂಡು ಈ ರೀತಿಯಾದಂಥ ಪ್ರಾಡಕ್ಟ್ಸ್ನ ಮೋಸ ಹೋಗಬಾರ್ದು. ಯಾಕೆಂದರೆ ನನಗೆ ಯಾವ ಥರ ಇವಾಗ ಲಾಸ್ ಆಗಿದೆ, ಇದನ್ನು ಬುಕ್ ಮಾಡಿ ನಾನೊಂದು ವಾರ ಆಗಿದೆ ಇದು ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಡ್ಯಾಮೇಜ್ ಆಗಿ ಬಂದಿದೆ, ಇದನ್ನು ನಾನು ವಾಪಸ್ ಕಳಿಸಲೇಬೇಕು ಅಟ್ ಎನಿ ಕಾಸ್ಟ್. ನನಗಿದು ಅಟ್ಟರ್ ವೇಸ್ಟು. ಸೊ ಹಾಗಾಗಿ ನಾನು ಇದನ್ನು ವಾಪಸ್ ಕಳಿಸ್ಬಿಟ್ಟು ನಾನು ಆಫ್ಲೈನ್ ಸ್ಟೋರಲ್ಲಿ ಎಲ್ಲಾದರೂ ಒಂದು ಕಡೆ ಹೋಗಿ ತೊಗೊಂಡು ಬರ್ತೀನಿ. Thank you. ಈ ವಿಡಿಯೋ ನೋಡಿ ಎಲ್ರಿಗೂ ಶೇರ್ ಮಾಡಿ. ನಿಮಗೂ ಒಂದಲ್ಲ ಒಂದು ರೀತಿಯಲ್ಲಿ ಅಮೆಝಾನಿಂದ ಬರುವಂಥ ಪ್ರಾಡಕ್ಟ್ಸ್ಗಳು ಇದೇ ರೀತಿ ವೇಸ್ಟ್ ಪ್ರಾಡಕ್ಟ್ಸ್ಗಳು ಅಥವಾ ಡ್ಯಾಮೇಜ್ಡ್ ಪ್ರಾಡಕ್ಟ್ಸ್ಗಳು ಎಷ್ಟೋ ಸಲ ಬಂದಿರುತ್ತೆ. ಬಟ್ ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳಿದಾಗ ಆನ್ಲೈನಲ್ಲಿ ಬೈ ಮಾಡಬೇಡ ಅಂದರೆ ಯಾರೂ ನಂಬೋದಿಲ್ಲ, ಏ ನನಗೆ ನಂಗೆ ಬಂದಿಲ್ಲ ಬಿಡು ಚೆನ್ನಾಗಿದೆ ಅಂತ. But some of the sellers ಈ ಥರದವ್ರು ಇರ್ತಾರೆ, ವರ್ಸ್ಟ್ ಸೆಲ್ಲರ್ಸು. ನೋಡಿ, ಈ ಥರ ಪ್ಯಾಕಿಂಗ್ ಮಾಡಿ ಡ್ಯಾಮೇಜ್ ಆಗೋ ರೀತಿಯಲ್ಲಿ ಕಳಿಸಿದಾಗ ಏನಾಗುತ್ತೆ, ನಮಗೆ ಟ್ರಸ್ಟ್ ಇದ್ದವ್ರಿಗೂ ಕೂಡ ಆನ್ಲೈನ್ ಮಾರ್ಕೆಟ್ನಲ್ಲಿ ನಾವು ಯಾರೆಲ್ಲ ಬೈ ಮಾಡಬೇಕು ಅಂತ ಇರ್ತೀವಿ, ನಮ್ಮಂಥವ್ರಿಗೂ ಬೇಜಾರಾಗತ್ತೆ. ಇನ್ನೊಂದು ಸಲ ಆನ್ಲೈನಲ್ಲಿ ಏನು ಬೈ ಮಾಡಬಾರ್ದಪ್ಪ ಅಂತ ಅನಿಸುತ್ತೆ. ಸೊ ಆ ಮಟ್ಟಕ್ಕೆ ನಾನು ಆಲ್ಮೋಸ್ಟ್ 30+ ಪ್ರಾಡಕ್ಟ್ಸ್ನ ಇಲ್ಲಿವರೆಗೂ ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದೀನಿ. ಬಟ್ ಇಲ್ಲಿವರೆಗೂ ನನಗೆ ಈ ಥರ ಡ್ಯಾಮೇಜ್ ಆಗಿರೋ ಪ್ರಾಡಕ್ಟ್ ಒಂದೂ ಬಂದಿಲ್ಲ. ಏನೋ ಸ್ಲೈಟಾಗಿ ಆಗಿರುತ್ತೆ, ಇಲ್ಲ ಅಂತಲ್ಲ, ಬಟ್ ಕ್ಲೀನಾಗಿ ಪ್ಯಾಕಿಂಗ್ ಮಾಡಿ ಕಳಿಸಿರ್ತಾರೆ. ಇವ್ರಿಗೆ ಪ್ಯಾಕಿಂಗ್ ಮಾಡೋದಕ್ಕೂ ದಾಡಿನಾ? 5,000 ಕೊಟ್ಟಿದ್ದೀನಿ ನಾನು. 5,000ಕ್ಕೆ ಈ ಥರ ವರ್ಸ್ಟು ಪ್ಯಾಕಿಂಗ್ ಮಾಡಿ ಅವನಾದ್ರೂ ಕಳಿಸ್ತಾನ? The ವರ್ಸ್ಟಲ್ಲಿ worst return book ಮಾಡ್ತೀನಿ. Thank you.